Guarantee news ವರದಿಗೆ kmf ನಿರ್ದೇಶಕ ಎಚ್ಚೆತ್ತಿದ್ದಾರೆ. ಊಲವಾಡಿ ರಸ್ತೆ ದುಸ್ ದುರಸ್ಥಿತಿ ಬಗ್ಗೆ ನಿಮ್ಮ guarantee news ವರದಿಯನ್ನ ಮಾಡಿತ್ತು. ಅಲ್ಲಿನ ರಸ್ತೆ ದುಸ್ಥಿತಿ ಹೇಗಿದೆ ಅನ್ನುವಂಥ ವಿಚಾರವಾಗಿ ಗ್ಯಾರಂಟಿ ನ್ಯೂಸ್ನಲ್ಲಿ ವರದಿಯನ್ನ ಬಿತ್ತರಿಸಲಾಗಿತ್ತು. ಚಿಕ್ಕಬಳ್ಳಾಪುರ ಚಿಂತಾಮಣಿ ತಾಲೂಕಿನ ಊಲವಾಡಿ ಗ್ರಾಮ ಒಂದು ತಿಂಗಳ ಬಳಿಕ ಊಲವಾಡಿ ಬಾಬು ರಿಯಾಕ್ಟ್ ಮಾಡಿದ್ದಾರೆ. kmf ನಿರ್ದೇಶಕ ಮತ್ತು ಕಾಂಗ್ರೆಸ್ನ ಮುಖಂಡ ಊಲವಾಡಿ ಬಾಬು ಜನವರಿಯಲ್ಲಿ ರಸ್ತೆ ಕಾಮಗಾರಿಯನ್ನ ಆರಂಭಿಸುವ ಭರವಸೆ ಕೊಟ್ಟಿದ್ದಾರೆ. ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಸಚಿವ doctor M C Sudhakar. K C valley pipeline ಮಾಡುವ ವೇಳೆ ರಸ್ತೆ ಹದಗೆಟ್ಟಿತ್ತು. ಗ್ರಾಮದ ಮುಖಂಡರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಗ್ರಾಮಸ್ಥರು. ಹೆಚ್ಚು ಕಡಿಮೆ ನಾಲ್ಕೂವರೆ ಕಿಲೋಮೀಟರ್ ಉದ್ದದ ಐದು ಪಾಯಿಂಟ್ ಐದು ಅಡಿ ಅಗಲದ ಸುಸಜ್ಜಿತ ರಸ್ತೆ ನಿರ್ಮಾಣ ಮಾಡುವಂತಹ ಭರವಸೆಯನ್ನ ಕೊಟ್ಟಿದ್ದಾರೆ. ರಸ್ತೆ ನಿರ್ಮಾಣ ಮಾಡಲು ಟೆಂಡರ್ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ರಸ್ತೆ ಸರ್ವೆ ಮಾಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ ಸಚಿವ ಎಂ ಸಿ ಸುಧಾಕರ್ ಅವರು. ಹಿಂದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ guarantee news ವರದಿಯನ್ನ ಬಿತ್ತರಿಸಿತ್ತು. ಈಗ ಆ ವರದಿಗೆ kmf ನಿರ್ದೇಶಕರು ಎಚ್ಚೆತ್ತುಕೊಂಡಿದ್ದಾರೆ. ರಸ್ತೆ ಕಾರ್ಯವನ್ನ ನಿರ್ಮಾಣ ಮಾಡೋದಾಗಿ ಭರವಸೆಯನ್ನ ನೀಡಿದ್ದಾರೆ. ಇದು ಗ್ಯಾರಂಟಿ ನ್ಯೂಸ್ನ ಇಂಪ್ಯಾಕ್ಟ್.
ಗ್ಯಾರಂಟಿ ಚಾನಲ್ ಏನಿದೆಯೋ ಸುಮಾರು ಈ ಒಂದು ರಸ್ತೆಯ ವಿಚಾರವಾಗಿ ಸುಮಾರು ಒಂದು ತಿಂಗಳ ಹಿಂದೆನೇ ಒಂದು ಸುದ್ದಿ ಮಾಡಿದ್ರು. ನಾನು ಆವತ್ತು ಕೂಡ ತಮ್ಮನ್ನ ಸಂಪರ್ಕ ಮಾಡಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಸುಮ್ಮನೆ ಗುದ್ಲಿ ಪೂಜೆ ಮಾಡಿಬಿಟ್ಟು ಹೋಗಿ ಮತ್ತೆ ಒಂದು ವರ್ಷಕ್ಕೆ ಮಾಡ್ತಕ್ಕಂಥದ್ದು ನಮ್ಮ ಸಚಿವರ ಗುಣ ಅಲ್ಲ. ಅದು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಬದ್ಧತೆಯಿಂದ ಮಾಡ್ತಾರೆ ಮತ್ತು ವ್ಯವಸ್ಥಿತವಾಗಿ ಮಾಡ್ತಾರೆ. ಇವತ್ತು ನಮ್ಮದು ಒಂದು ಕಿಲೋಮೀಟ್ರು ಅರ್ಧ ಕಿಲೋಮೀಟ್ರು ರೋಡಲ್ಲ, ನಮ್ಮದು ಸುಮಾರು ಎರಡು ನಾಲ್ಕೂವರೆ ಕಿಲೋಮೀಟ್ರ್ ಇರ್ತಕ್ಕಂಥ ರೋಡ್ ಅದು. ಅದಕ್ಕೆ ಸುಮಾರು ಒಂದು ಕಿಲೋಮೀಟ್ರಿಗೆ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲ್ವರ್ಟ್ಸು ಮತ್ತು ಅಗಲ ಐದೂವರೆ ಮೀಟ್ರ್ ಮತ್ತು ಅದಕ್ಕೆ ಶೋಲ್ಡರ್ಸ್ ಒಂದೂವರೆ ಮೀಟ್ರು ಎಲ್ಲ ಮಾಡಿ ಒಳ್ಳೆ ರಸ್ತೆ ಮಾಡಬೇಕು, ಸಂಪರ್ಕದ ರಸ್ತೆ ಮಾಡಬೇಕು ಅಂತ ದೂರದೃಷ್ಟಿ ಇಟ್ಕೊಂಡಿರೋದ್ರಿಂದ ಇವತ್ತಿಗೆ ಅನುದಾನವನ್ನು ಪಡೀಲಿಕ್ಕೆ ಅವರು ಸತತ ಪ್ರಯತ್ನ ಮಾಡಿ ಇವತ್ತು ಅನುದಾನವನ್ನು ಪಡೆದಿದ್ದಾರೆ. ಇವತ್ತು ಯಾವುದೇ ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮ ಕೈಯಲ್ಲಿ ಇವತ್ತು ನಮ್ಮ ಯಾವುದು ತಾಲೂಕಲ್ಲಿ ಸುಮಾರು ಮುನ್ನೂರೈವತ್ತು ಗ್ರಾಮಗಳಿದ್ದಾವೆ. ನಮ್ಮ ಗ್ರಾಮ ತಾನೇ ಬೇರೆ ಗ್ರಾಮಗಳಲ್ಲೂ ಕೂಡ ಇನ್ನೂ ಹದಗೆಟ್ಟಿರ್ತಕ್ಕಂಥ ರಸ್ತೆಗಳು ಇದ್ದಾವೆ. ಆದರೆ ನಮ್ಮ ಅದ ರಸ್ತೆ ಹದಗೆಡಲಿಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಒಂದು ನಮ್ಮ ಕೆ ಸಿ ವ್ಯಾಲಿ ಏನು ಪೈಪ್ಲೈನ್ ಇದೆಯೋ ಅದನ್ನು ಆ ರಸ್ತೆ ಮುಖಾಂತರ ಹೆಬ್ರಿ ಕೆರೆಗೆ ತಗೊಂಡೋಗಿರೋದು ದೊಡ್ಡ ಒಂದು ನಮಗೆ ಸಮಸ್ಯೆ ಆಯಿತು. ಅದನ್ನು ನಾವೇನು ತೋಡಿ ಅದನ್ನು ಅದನ್ನು ಪೈಪ್ ಹಾಕಿ ಅದು ಶಿಂಕ್ ಆಗಿ ಆ ಒಂದು ಕೊಚ್ಚೆ ರೋಡಿಗೆ ಬಂದು ಸಮಸ್ಯೆ ಆಗಿದೆ. ಇವತ್ತು ಇದು ಇದು ಒಂದು ದಿವಸದ ಅಲ್ಲ, ಇದು ಸುಮಾರು ಹದಿನೈದು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ಈ ರಸ್ತೆ ದುಸ್ಥಿತಿ ಇರೋದು. ನಾನು ಅದನ್ನೇ ಪ್ರಶ್ನೆ ಮಾಡಿದೆ, ಹತ್ತು ವರ್ಷ ನಿಮ್ಗೆ ಅಧಿಕಾರ ಇತ್ತು, ನೀವೇನು ಮಾಡಿದ್ರಿ? ನೀವು ಏನು ಮಾಡ್ದಿರಾ ನಮ್ಮನ್ನ ಇವತ್ತು ಗೂಬೆ ಕೂರಿಸ್ಲಿಕ್ಕೆ ನೀವು ಮಾಡ್ತಿರೋದು ಯಾರು ತಪ್ಪದು? ನಾವು ನಿಮ್ಮನ್ನ ಏನೋ